ಹರಿಕೃಷ್ಣ ಗೆಳೆಯರೇ, ಅಂದು ದ್ವಾರಿಕೆಯಲ್ಲಿ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ ಕಾಣಿಸಿಕೊಂಡಂತಹ ಉತ್ಪಾತಗಳು ಗೋಚರಿಸಲು ಪ್ರಾರಂಭಿಸಿದಾಗ ಇದು ಯಾದವ ಕುಲನಾಶಕ ಸೂಚಕಗಳೆಂದು ಗಾಂಧಾರಿ ಕೊಟ್ಟ ಶಾಪದ ಜೊತೆಗೆ ಋಷಿಗಳು ಕೊಟ್ಟ ಶಾಪ ಫಲಿಸುವ ಕಾಲವೆಂದು ಅರಿತ ಕೃಷ್ಣ ತನ್ನ ಕುಲದವರಿಗೆಲ್ಲ ಪ್ರಭಾಸ ತೀರ್ಥಯಾತ್ರೆಗೆ ಹೋಗುವಂತೆ ಸೂಚನೆ ನೀಡಿದರು. ಗೋಕುಲದಿಂದ ಮಥುರೆಗೆ ಬಂದಾಗಿನಿಂದ ಅವರಿಗೆ ಅತ್ಯಂತ ಪ್ರೀತಿ ಪಾತ್ರನು, ಬುದ್ಧಿವಂತನು, ಜ್ಞಾನಿಯು, ಸಲಹೆಗಾರನು, ದೈವಭಕ್ತನೂ ಆಗಿದ್ದ ಉದ್ಧವನನ್ನು ಕರೆದು, ಉದ್ಧವ, ಇನ್ನು ಏಳು ದಿನಗಳಲ್ಲಿ ದ್ವಾರಕೆ ಮುಳುಗುತ್ತದೆ. ಯಾದವರು ತಮ್ಮ ತಮ್ಮಲ್ಲಿಯೇ ಹೊಡೆದಾಡಿಕೊಂಡು ಸಾಯುತ್ತಾರೆ. ನಾನು ಇಲ್ಲಿಂದ ಹೋಗುವ ಕಾಲ ಹತ್ತಿರವಾಗಿದೆ. ನಾನು ಈ ಲೋಕವನ್ನು ಬಿಟ್ಟು ಹೋಗುತ್ತಿದ್ದೇನೆ. ನನ್ನ ಕೆಲಸ ಮುಗಿಯಿತು. ಆದರೆ ನೀನು ಮಾಡಬೇಕಾದ ಕೆಲಸ ಇನ್ನೂ ಬಾಕಿ ಇರುವುದರಿಂದ ದ್ವಾರಕೆಯನ್ನು ಬಿಟ್ಟು ಭೂ ಸಂಚಾರಕ್ಕೆ ಹೊರಡು. ಪ್ರತಿಯೊಂದರಲ್ಲೂ ನನ್ನನ್ನು ಕಾಣುತ್ತಾ ನನ್ನ ಸಂದೇಶವನ್ನು ಜಗತ್ತಿಗೆ ಸಾರುವಂತವನಾಗು. ಬದ್ರಿಕಾ ಆಶ್ರಮಕ್ಕೆ ಹೋಗಿ ಋಷಿ ಜೀವನ ನಡೆಸು. ಎಲ್ಲ ಬಂಧನಗಳಿಂದ ಬಿಡುಗಡೆ ಹೊಂದಿ ದೇವರಲ್ಲಿ ಶರಣಾಗು ಎಂದು ಹೇಳಿದರು. ಕೃಷ್ಣನ ಈ ಮಾತು ಕೇಳಿ ಬಹಳ ದುಃಖಿತನಾದ ಉದ್ಧವ, ಕೃಷ್ಣ, ನಿನ್ನನ್ನು ಬಿಟ್ಟು ನಾನು ಹೇಗಿರಲಿ? ನೀನಿಲ್ಲದೆ ನಿನ್ನ ಅನುಪಸ್ಥಿತಿಯಲ್ಲಿ ನಾನೇನು ತಾನೇ ಮಾಡಬಲ್ಲೆ? ನನ್ನಂಥವನಿಗೆ ಇದು ಸಾಧ್ಯವೇ? ಇಂತಹ ಕಠಿಣ ಕೆಲಸವನ್ನು ಸಾಧಿಸುವ ಬಗೆಯನ್ನಾದರೂ ತಿಳಿಸು. ಇಡೀ ಜಗತ್ತಿಗೆ ನೀನೇ ಅಲ್ಲವೇ ಪರಮಗುರು ಎಂದ. ಉದ್ಧವ, ಸಕಲ ಜೀವಿಗಳಲ್ಲಿ ಭಿನ್ನನಾದವನು ಮಾನವಜೀವಿ. ಅವನಿಗೆ ಬುದ್ಧಿ ಶಕ್ತಿ ಇದೆ, ವಿವೇಚನಾ ಶಕ್ತಿ ಇದೆ. ನೋಡುವ, ಕೇಳುವ, ಗಮನಿಸುವ, ಗ್ರಹಿಸುವ ಮೂಲಕ ಅಂತಿಮ ಒಳಿತಿನ ಬಗ್ಗೆಯೂ ಯೋಚಿಸುವ ಶಕ್ತಿಯೂ ಇದೆ. ತನ್ನಲ್ಲಿಯೇ ಒಂದು ಸುಪ್ತವಾದ ಶಕ್ತಿ ಇರುವಾಗ ತನ್ನನ್ನು ತಾನು ಅರಿತುಕೊಂಡು ಅವನಿಗೆ ಅವನೇ ಗುರುವಾಗಬಹುದು. ಅವರವರನ್ನು ಅವರವರೇ ಎತ್ತರಕ್ಕೆ ಒಯ್ದುಕೊಳ್ಳಬಹುದು. ಗುರು ನೆಪ ಮಾತ್ರ ಸ್ವಲ್ಪ ಮಟ್ಟಿಗೆ ಉಪಕಾರ ಮಾಡುತ್ತಾನೆ. ಅವರವರ ಆತ್ಮದ ಉದ್ಧಾರವನ್ನು ಅವರವರೇ ಮಾಡಿಕೊಳ್ಳಬೇಕು. ಉದ್ಧಾರ ಮಾಡಿಕೊಳ್ಳುವ ಶಕ್ತಿ ಅವರಿಂದಲೇ ಬರಬೇಕು. ಅವರವರಿಗೆ ಅವರೇ ಬೆಳಕಾಗಬೇಕು ಎಂದು ಗುರು ಸ್ವರೂಪದ ಅರಿವು ಮೂಡಿಸಿದ ಕೃಷ್ಣ ಜ್ಞಾನ, ಕರ್ಮ, ಭಕ್ತಿ ಮಾರ್ಗಗಳ ಸ್ವರೂಪವನ್ನು ವಿವರಿಸಿ ಕರ್ಮಯೋಗದ ಜೊತೆಗೆ ಆಧ್ಯಾತ್ಮಿಕ ಬೆಳವಣಿಗೆಯ ದಾರಿಯನ್ನು ತೋರಿಸಿದರು. ನಮ್ಮ ಅರಿವೇ ನಮ್ಮ ಗುರು. ನಮ್ಮ ಅರಿವು ನಮಗೆ ಗುರುವಾದಾಗ ನಮ್ಮನ್ನು, ನಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಶಿಲ್ಪಿಯು ನಾವಾಗುತ್ತೇವೆ.
ಇಂತಹ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನನ್ನು ಒತ್ತಿ.